ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ, ಹೇಳಿ ಸರ್.
ಇದೊಂದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಇವಾಗ ಜಸ್ಟ್ ಕಳಿಸ್ಬಿಟ್ಟೆ.
ಮಾಡಲ್ ಎಷ್ಟಿದು?
Two thousand eighteen ಮಾಡಲು.
Two thousand ಏಯ್ಟೀನಾ?
ಹಾಂ, ಹೌದು.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಐದು ತಿಂಗಳು ಇನ್ಸೂರೆನ್ಸ್ ಇದೆ.
ಹಾಂ.
ಎಫ್ ಸಿ ರನ್ನಿಂಗ್ ಇದೆ.
ಹ್ಞೂ
ಟ್ಯಾಕ್ಸ್ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ sir, N O C ready ಇದೆ.
ಏನೋ ರೆಡಿ ಇದೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು ಗಾಡಿ?
ಒಂದು ಎಂಬತ್ತು ಓಡಿದೆ ಸರ್.
ಎಲ್ಲ ಬೋರ್ಡಲ್ವ ಇದು?
ಹೌದು ಹೌದು.
ಎಲ್ಲ ಬೋರ್ಡ್ ಗಾಡಿ. ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಇದೆ.
ಫೀಚರ್ಸ್ ಏನು ಬರ್ತದೆ ಇದು ಗಾಡಿದು interior?
Power window, power steering, A C, ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದೆ.
ಹ್ಞೂ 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 ಎಲ್ಲ ಇದೆಯಾ? ಗಾಡಿನ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಾಗಿಲ್ಲ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
Bumper sir, Bengaluru Jalahalli cross.
Bengaluru Bengaluru Jalahalli cross.
ಹೌದು.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, ಐದು ಲಕ್ಷ ಹೇಳ್ತಾ ಇದ್ದೀನಿ.
ಐದು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬಂದರೆ.
ಲೋನ್ ಆಪ್ಷನ್ ಏನಾದ್ರು ಇದೆ ಗಾಡಿಗೆ?
ಹೌದು, ಇದೆ ಸರ್.
ಲೋನ್ ಆಪ್ಷನ್ ಕೊಡ್ತಿದ್ದೀರಾ?
ಹಾಂ, ಕೊಡ್ತೀನಿ.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಏನಿದು?
ಸರ್?
ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಲೋನ್ ಆಪ್ಷನ್ ಲೋನ್ ಆಪ್ಷನ್ ಇದು?
ಎಲ್ಲ ಕಡೆ, ಎಲ್ಲೋ ಎಲ್ಲೋದ್ರು ಲೋನ್ ಆಪ್ಷನ್ ಯಾವ ಕಡೆ ಇದ್ರೂ ಕೊಡ್ತೀವಿ.
ಹೌದಾ? ಈಗ ಎಷ್ಟಿದೆ? ಐದು ಲಕ್ಷ?
ಐದು ಲಕ್ಷ ಹೇಳ್ತಾ ಇದ್ದೀನಿ ಫೈನಲ್.
ಐದು ಲಕ್ಷ ನೆಗೋಷಿಯಬಲು.
ಹಾಂ, ಐದು ಲಕ್ಷ ನೆಗೋಷಿಯಬಲ್.
ಐದು ಲಕ್ಷ ನೆಗೋಷಿಯಬಲ್ ಮಾಡ್ಕೊಡ್ತೀರಾ? ಲೋನ್ ಆಪ್ಷನ್ ಇದೆಯಲ್ಲ?
ಹೌದು ಹೌದು.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ sir.
Okay, thank you.
Okay.